ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ಅಯೋಧ್ಯೆಗೆ ಬರುವುದಿಲ್ಲವೆಂದು ಹೇಳಿದ್ದು ಎಂಬ ನೂರ ಹನ್ನೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ವಸಿಷ್ಠ ಮಹರ್ಷಿಯು ಆಚಾರ್ಯನಾಗಿ ಹಾಗೂ ಶ್ರೀರಾಮಚಂದ್ರನಿಗೂ ದಶರಥನಿಗೂ ಕೂಡ ಗುರುವಾಗಿ ಹಿರಿಯ ಪಟ್ಟದಿಂದ ಶ್ರೀರಾಮಚಂದ್ರನಿಗೆ ಇಕ್ಷ್ವಾಕು ವಂಶದ ಪರಂಪರೆಯನ್ನು ಹೇಳಿ, ಈ ಪರಂಪರೆಯಲ್ಲಿ ಯಾವಾಗಲೂ ಜ್ಯೇಷ್ಠ ಪುತ್ರನಿಗೆ ಅಧಿಕಾರವನ್ನು ರಾಜ್ಯಾಭಿಷೇಕವನ್ನು ಮಾಡಲಾಗಿದೆ. ಆ ಕಾರಣದಿಂದಾಗಿ ನೀನು ದಶರಥನಿಗೆ ಹಿರಿಯ ಪುತ್ರನಾದುದರಿಂದ ನೀನೇ ರಾಜ್ಯಾಭಿಷಿಕ್ತನಾಗಬೇಕೇ ಹೊರತು ಕಿರಿಯವನಾದ ಭರತನಿಗೆ ನೀನು ಇರುವಂತೆಯೇ ರಾಜ್ಯಾಭಿಷೇಕವನ್ನು ಮಾಡುವುದು ಧರ್ಮವಿರುದ್ಧವಾಗುತ್ತದೆ ಎಂದು ಹೇಳುತ್ತಾನೆ. ಆಮೇಲೆ ವಸಿಷ್ಠ ಮುನೀಶ್ವರನು ಮತ್ತೆ ಶ್ರೀರಾಮನನ್ನು ಕುರಿತು ಧರ್ಮ ರಹಸ್ಯವುಳ್ಳ ಮಾತುಗಳಿಂದ ಹೀಗೆ ನುಡಿದನು. ಶ್ರೀರಾಮ, ಲೋಕದಲ್ಲಿ ಪುರುಷನಿಗೆ ಆಚಾರ್ಯ, ತಂದೆ, ತಾಯಿ ಈ ಮೂವರು ಗುರುಗಳಾಗಿರುವರು. ಅವರಲ್ಲಿ ತಂದೆಯು ಶರೀರವನ್ನು ಕೊಡುವನು, ಆಚಾರ್ಯನು ಜ್ಞಾನಬೋಧೆಯನ್ನು ಮಾಡುವನು, ತಾಯಿ ರಕ್ಷಿಸುವಳು. ಈ ಲೋಕದಲ್ಲಿಯೂ ಪರಲೋಕದಲ್ಲಿಯೂ ಸುಖವನ್ನುಂಟು ಮಾಡಲು ಸುಖವನ್ನುಂಟು ಮಾಡುವ ಸುಜ್ಞಾನವನ್ನು ಉಪದೇಶಿಸುವ ಆಚಾರ್ಯನೇ ಸದ್ಗುರುವೆನಿಸಿಕೊಳ್ಳುವನು. ನಾನು ನಿನ್ನ ತಂದೆಯಾದ ದಶರಥರಾಯನಿಗೂ ಆಚಾರ್ಯನಾಗಿದ್ದುದರಿಂದ ನಿನಗೆ ಗುರು. ಹೀಗೆ ಗುರುವಾದ ನನ್ನ ಮಾತನ್ನು ಕೇಳಿ ನಡೆದರೆ ನೀನು ಸನ್ಮಾರ್ಗವನ್ನು ಅತಿಕ್ರಮಿಸಿದವನಾಗುವುದಿಲ್ಲ. ಸಮಸ್ತ ಪೌರರು ಬ್ರಾಹ್ಮಣರು ಒಟ್ಟಾಗಿ ಹೇಳುವ ಮಾತನ್ನು ಕೇಳಿ ಅದರಂತೆ ನಡೆದರೆ ಸನ್ಮಾರ್ಗವನ್ನು ಬಿಟ್ಟ ಹಾಗಲ್ಲ. ವೃದ್ಧೆಯಾಗಿ ಧರ್ಮಶೀಲೆಯಾದ ನಿನ್ನ ತಾಯಿಯ ಮಾತನ್ನು ಅತಿಕ್ರಮಿಸದಿದ್ದರೆ ಸನ್ಮಾರ್ಗವನ್ನು ಅತಿಕ್ರಮಿಸದೇ ಇರುವೆ. ನಿನ್ನನ್ನು ಅಯೋಧ್ಯ ಪಟ್ಟಣಕ್ಕೆ ಬರಹೇಳಿ ಪ್ರಾರ್ಥನೆ ಮಾಡುವ ಭರತನ ಮಾತನ್ನು ನನ್ನ ಮಾತನ್ನು ಮೀರಬೇಡ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಶ್ರೀರಾಮನು ವಸಿಷ್ಠ ಮುನೀಶ್ವರರನ್ನು ಕುರಿತು, ಮಹರ್ಷಿಗಳೇ, ಲೋಕದಲ್ಲಿ ಮಗನಾದವನು ತಾಯಿ ತಂದೆಗಳು ಹೇಳಿದ ರೀತಿಯಲ್ಲಿ ಇರುವುದೇ ಕೃತ್ಯವಲ್ಲದೆ ಮತ್ತೊಂದಲ್ಲ. ಹಾಗಿಲ್ಲದಿದ್ದರೆ ದಶರಥರಾಯನು ನನ್ನ ಶರೀರವನ್ನು ಬಹುಬಗೆಯಲ್ಲಿ ಪೋಷಣೆ ಮಾಡಿ ರಕ್ಷಿಸಿದ್ದಕ್ಕೆ ನಾನು ಏನು ಮಾಡಿದಂತಾಯಿತು? ತನ್ನ ಶಕ್ತ್ಯಾನುಸಾರವಾಗಿ ಕೊಟ್ಟು ಹೊದಿಕೆಗಳಿಂದಲೂ ಹಾಸಿಗೆಗಳಿಂದಲೂ ಪ್ರಿಯವಚನಗಳಿಂದಲೂ ಲಾಲಿಸಿ ರಕ್ಷಿಸಿದ ತಂದೆಯ ಮಾತನ್ನು ಮೀರಬಾರದು. ದಶರಥ ರಾಯನು ನನಗೆ ತಂದೆಯು, ಅರಸನು. ಆದ ಕಾರಣ ಆತನ ಸಮ್ಮುಖದಲ್ಲಿ ನಾನು ಮಾಡಿದ ಪ್ರತಿಜ್ಞೆಯು ವ್ಯರ್ಥವಾಗಬಾರದು ಎಂದು ನುಡಿದನು.
ಅದನ್ನು ಕೇಳಿ ಭರತನು ಶ್ರೀರಾಮನು ವನವಾಸದ ಮಿತಿಯು ತೀರುವ ಪರ್ಯಂತ ಅಯೋಧ್ಯಾಪಟ್ಟಣಕ್ಕೆ ತಿರುಗಿ ಬರನೆಂದು ತಿಳಿದು ಮನಸ್ಸಿನಲ್ಲಿ ಅತ್ಯಂತ ವ್ಯಥೆಪಟ್ಟು ತನ್ನ ಸಾರಥಿಯಾದ ಸುಮಂತ್ರನನ್ನು ಕುರಿತು, ಎಲೈ ಸುಮಂತ್ರ, ಶ್ರೀರಾಮನ ಸಮ್ಮುಖದಲ್ಲಿ ನೆಲದ ಮೇಲೆ ದರ್ಬೆಯ ಹಾಸಿಗೆಯಲ್ಲಿ ಆತನು ಕೃಪೆ ಮಾಡುವ ಪರ್ಯಂತ ದರಿದ್ರನಾದ ಬ್ರಾಹ್ಮಣನಂತೆ ಆಹಾರವನ್ನು ಬಿಟ್ಟು ಮಲಗಿರುವೆನು. ದರ್ಬೆಯನ್ನು ನೆಲದ ಮೇಲೆ ಹರಡು ಎಂದು ನುಡಿದನು. ಸುಮಂತ್ರನು ರಾಮನ ಮುಖವನ್ನು ನೋಡುತ್ತಾ ಸುಮ್ಮನೆ ನಿಂತನು. ಆಗ ಭರತನು ಖಿನ್ನನಾಗಿ ತಾನೇ ದರ್ಬೆಗಳನ್ನು ನೆಲದ ಮೇಲೆ ಹಾಸಿ ಅದರ ಮೇಲೆ ಕುಳಿತನು. ಅದನ್ನು ನೋಡಿ ರಾಜರ್ಷಿಯಾದ ಶ್ರೀರಾಮನು ಭರತನನ್ನು ಕುರಿತು, ಭರತನೇ, ನಾನು ತಂದೆಯ ಮಾತನ್ನು ಮೀರದಿದ್ದರೆ ನೀನು ಉಪವಾಸ ಮಾಡಲು ಹಠ ಮಾಡುವುದು ಸರಿಯಲ್ಲ. ಪಟ್ಟಾಭಿಷೇಕಕ್ಕೆ ಯೋಗ್ಯನಾದ ರಾಜಕುಮಾರನು ಹಠದಿಂದ ಪ್ರಾಯೋಪವೇಶವನ್ನು ಮಾಡಬಾರದು. ರಾಜಕುಮಾರ, ಉಗ್ರವಾದ ವ್ರತವನ್ನು ಬಿಟ್ಟು ಏಳು, ರಾಜಧಾನಿಯಾದ ಅಯೋಧ್ಯ ಪಟ್ಟಣಕ್ಕೆ ಶೀಘ್ರದಲ್ಲಿ ತೆರಳು ಎಂದು ನುಡಿದನು. ಭರತನು ದರ್ಭಾಸನದ ಮೇಲೆ ಕುಳಿತುಕೊಂಡು ಪುರಜನರನ್ನು ಕುರಿತು, ಎಲೈ ಜನಗಳಿರ, ನೀವೆಲ್ಲರೂ ಸುಮ್ಮನೆ ಇರಬಹುದೇ? ಶ್ರೀರಾಮನಿಗೆ ಹಿತವಚನವನ್ನು ಹೇಳಿರಿ ಎಂದನು. ಆ ಜನರು, ಭರತ, ಶ್ರೀರಾಮನ ಅಭಿಪ್ರಾಯವನ್ನು ತಿಳಿದೆವು. ಈ ಮಹಾತ್ಮನು ಒಳ್ಳೆಯ ಮಾರ್ಗವನ್ನೇ ಅನುಸರಿಸಿದ್ದಾನೆ. ತನ್ನ ತಂದೆಯಾದ ದಶರಥರಾಯನ ಆಜ್ಞೆಯಲ್ಲಿದ್ದಾನೆ. ಆದ ಕಾರಣ ಈತನನ್ನು ಅಯೋಧ್ಯ ಪಟ್ಟಣಕ್ಕೆ ತಿರುಗಿಸುವುದಕ್ಕೆ ನಾವು ಸಮರ್ಥರಲ್ಲ ಎಂದು ನುಡಿದರು. ಶ್ರೀರಾಮನು ಆ ಜನರು ಹೇಳಿದ ಮಾತನ್ನು ಕೇಳಿ ಭರತನನ್ನು ಕುರಿತು, ಭರತ, ಕೇಳಿದೆಯಾ ಈ ಧಾರ್ಮಿಕ ಮಿತ್ರರು ಆಡುವ ಮಾತನ್ನು? ಮೇಲೇಳು, ಎದ್ದು ನನ್ನನ್ನು ಪವಿತ್ರವಾದ ನೀರನ್ನು ಮುಟ್ಟು ಎಂದನು. ಅನಂತರ ಭರತನು ಎದ್ದು ನೀರನ್ನು ಮುಟ್ಟಿ ಎಲ್ಲರನ್ನೂ ನೋಡಿ, ಪುರಜನರೇ, ನಮ್ಮ ತಂದೆಯ ಮಾತನ್ನು ಮೀರದೆ ವನವಾಸ ಮಾಡಲೇಬೇಕಾದಲ್ಲಿ ನನ್ನ ಅಣ್ಣನಿಗೆ ಬದಲಾಗಿ ನಾನು ಹದಿನಾಲ್ಕು ವರುಷಗಳ ಪರ್ಯಂತ ವನವಾಸವನ್ನು ಮಾಡುತ್ತೇನೆ. ಶ್ರೀರಾಮನು ಅಯೋಧ್ಯ ಪಟ್ಟಣಕ್ಕೆ ಹೋಗಿ ಪಟ್ಟವನ್ನು ಕಟ್ಟಿಕೊಂಡು ರಾಜ್ಯ ಪರಿಪಾಲನವನ್ನು ಮಾಡಿಕೊಂಡಿರಲಿ ಎಂದು ಹೇಳಿದನು. ಒಡಹುಟ್ಟಿದವನಾದ ಭರತನ ಮಾತನ್ನು ಕೇಳಿ ಶ್ರೀರಾಮನು ಅತ್ಯಂತ ಆಶ್ಚರ್ಯಪಟ್ಟು ಆ ಪುರಜನರನ್ನು ಕುರಿತು, ಎಲೈ ಜನರೇ, ಕೇಳಿ, ನಮ್ಮ ತಂದೆಯಾದ ದಶರಥರಾಯನು ಜೀವಂತನಾಗಿದ್ದಾಗ ಒಬ್ಬರಿಗೆ ಕ್ರಯವಾಗಿ ಕೊಟ್ಟ ವಸ್ತುವನ್ನಾಗಲಿ, ಕೊಂಡ ವಸ್ತುವನ್ನಾಗಲಿ, ಅಡಮಾನವಿಟ್ಟದ್ದನ್ನಾಗಲಿ ಬದಲಾಯಿಸಲು ನನಗಾಗಲಿ ಭರತನಿಗಾಗಲಿ ಅಧಿಕಾರವಿಲ್ಲ.
ದಶರಥರಾಯನ ಪ್ರತಿಜ್ಞೆಯನ್ನು ನಾನು ಮೀರಬಾರದು. ವನವಾಸಕ್ಕೆ ಪ್ರತಿನಿಧಿಯನ್ನು ಏರ್ಪಡಿಸುವುದು ಹೀನ ಕೃತ್ಯ. ನಾನು ಅಯೋಧ್ಯ ಪಟ್ಟಣಕ್ಕೆ ತಿರುಗಿ ಹೋಗುವವನಲ್ಲ. ಕೈಕೇಯಿ ದೇವಿಯು ಯುಕ್ತವಾದುದನ್ನೇ ಆಡಿರುವಳು, ತಂದೆಯು ನ್ಯಾಯವಾದುದನ್ನೇ ಮಾಡಿರುವನು. ಭರತನು ಮಹಾಶಾಂತ ಗುಣವುಳ್ಳವನು, ಸದ್ಗುಣ ಸಂಪನ್ನನು, ಗುರುಭಕ್ತನು ಎಂಬುದನ್ನು ನಾನು ಚೆನ್ನಾಗಿ ಬಲ್ಲೆನು. ಸತ್ಯಸಂಧನಾಗಿ ಮಹಾತ್ಮನಾದ ಭರತನಲ್ಲಿ ಕಲ್ಯಾಣ ಗುಣಗಳೇ ಇರುವವು. ನಾನು ಹದಿನಾಲ್ಕು ವರುಷಗಳ ವನವಾಸ ಎಂಬ ಮಿತಿಯು ತುಂಬಿದ ಮೇಲೆ ಅಯೋಧ್ಯ ಪಟ್ಟಣಕ್ಕೆ ಬಂದು ಧರ್ಮಶೀಲನಾದ ಭರತನನ್ನು ಕೂಡಿಕೊಂಡು ರಾಜ್ಯಾಧಿಪತ್ಯವನ್ನು ಮಾಡುವೆನು. ಕೈಕೇಯಿ ದೇವಿಗೆ ವರವನ್ನು ಕೊಟ್ಟದ್ದಾಗಿ ಪ್ರತಿಜ್ಞೆಯನ್ನು ಮಾಡಿದ ದಶರಥ ರಾಯನ ಆಜ್ಞೆಯನ್ನು ಮೀರಲಾರೆನು ಎಂದು ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.